ಮಾಡ್ತಾಯಿದ್ದೀನಿ ನುಗ್ಗೆ ಸೊಪ್ಪಿನ ಸಾಂಬಾರು ಬಸ್ಸಾರು. ನೋಡಿ, ಇಲ್ಲಿ ಸೊಪ್ಪು ತೊಳೆದಿಕ್ಕೊಂಡು ನುಗ್ಗೆ ಸೊಪ್ಪು ಇಲ್ಲಿ ಕಾಳೆಲ್ಲ ಬೇಯಕ್ಕೆ ಹಾಕ್ಕೊಂಡಿದ್ದೀನಿ, ಹೆಸರು ಕಾಳು ಮತ್ತು ತೊಗರಿಬೇಳೆ. ನೋಡಿ, ಇಷ್ಟು ಬೆಂದಿದೆ. ಇವಾಗ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಸೊಪ್ಪು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು 10 ನಿಮಿಷದೊಳಗಡೆ ಬೆಂದೋಗುತ್ತೆ ಸೊಪ್ಪು. ಸೊಪ್ಪೆಲ್ಲ ಬೆಂದಿದೆ. ಈಗ ಬಸ್ಸಾರಿಗೆ ಬೇಕಾಗುವಂಥ ಪದಾರ್ಥಗಳು ಹೇಳ್ತಾ ಇದ್ದೀನಿ. ಒಂದು ಟೊಮೊಟೊ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ, ಒಂದೆರಡು ಕಡ್ಡಿ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು 4-5 ಮೆಣಸಿನ್ಕಾಯಿ, ಒಂದು ಗೋಲಿ ಗಾತ್ರದ್ದು ಹುಣಸೆಹಣ್ಣು, ಮತ್ತು ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಜೀರಿಗೆ ಮತ್ತು ಮೆಣಸು ತೊಗೊಂಡಿದ್ದೀನಿ. ಇಲ್ಲಿ ಬೆಂದಿರೋಂಥ ಸೊಪ್ಪು, ತೆಂಗಿನಕಾಯಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಇವಾಗ ಇಷ್ಟು ಪದಾರ್ಥಗಳನ್ನು ಹುರ್ಕೊತೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ನೋಡಿ ಒಂದು ಟೊಮೊಟೊ ಹಾಕ್ಕೊತಾ ಇದ್ದೀನಿ, ಮತ್ತು ಒಂದಿಷ್ಟು ಮೆಣಸಿನ್ಕಾಯಿ ಹಾಕ್ಕೊತೀನಿ. ನೋಡಿ, ಇಷ್ಟೇ ಒಗ್ಗರಣೆ ಹಾಕ್ಕೊಳೋದು. ಮಿಕ್ಕಿದ್ದೆಲ್ಲ ಹಂಗೆ ಹಾಕ್ಕೊಂಡು ರುಬ್ಕೊತೀನಿ. ನೋಡಿ, ಸ್ವಲ್ಪ ಎಣ್ಣೆಯಲ್ಲೇ ರೋಸ್ಟ್ ಆಗಬೇಕಿದು. ಕಲರ್ ಚೇಂಜ್ ಆಗಿದೆ, ಇಲ್ಲಿವರೆಗೂ ಹುರ್ಕೊಬೇಕು. ಆಮೇಲೆ ಗ್ರೈಂಡ್ ಹಾಕೊಂಡು ಮಿಕ್ಸಿ ಹಾಕ್ಕೊಬೇಕು. ರುಬ್ಕೊತೀನಿ ಇದರೆಲ್ಲ ಸೇರಿಸಿ. ಇವಾಗ ತಣ್ಣಗಾಗಿದೆ. ಇದಕ್ಕೆ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಕೊತೀನಿ. ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಗೋಲಿಗಾತ್ರದ ನಿಂಬೆಹಣ್ಣು ಮತ್ತು ಕರಿಬೇವಿನ ಸೊಪ್ಪು ಒಂದು 4-5 ಎಲೆ. ಇಷ್ಟು ರುಬ್ಕೊಂಬರ್ತೀನಿ. ನೋಡಿ, ಇವಾಗ ರುಬ್ಬಿದಾಗಿದೆ. ಸೊಪ್ಪು ಬೇಯಿಸ್ಕೊಂಡಿದ್ದೆಲ್ಲ ನೀರು, ಆ ನೀರಲ್ಲಿ ಸಾಂಬಾರು ಮಾಡಬೇಕು. ಇದಕ್ಕೆ ಹಾಕೊಂಡ್ಬಿಡ್ತೀನಿ ಸಾಂಬಾರನ್ನ.
ನೋಡಿ, ಸಾಂಬಾರಿಗೆ ಅದಕ್ಕಿರಬೇಕು. ನಿಮ್ಗೆ ಸ್ವಲ್ಪ ತೆಳು ಬೇಕಂದರೆ ಮಾಡ್ಕೊಳ್ಳಿ, ನನಗೆ ಅದಕ್ಕೆ ಸಾಕು. ಇದನ್ನು ಸ್ವಲ್ಪ ಕುದಿಸ್ಕೊತೀನಿ ಅಷ್ಟೇ. ಇವಾಗ ಕಾಳು ಸೊಪ್ಪು ಒಗ್ಗರಣೆ ಮಾಡ್ಕೊತೀನಿ. ಇಲ್ಲಿ ನೋಡಿ, ಕಾಳು ಒಗ್ಗರಣೆ ಮಾಡೋಕ್ಕೆ ಒಂದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಎರಡು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ತೆಂಗಿನಕಾಯಿ ಮತ್ತು ಸೊಪ್ಪು ಹಿಂಡಿಕೊಂಡು ನೀರೆಲ್ಲ. ನೋಡಿ, ಮತ್ತು ಒಂದು 2 ಸ್ಪೂನ್ ಆಗುವಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲ ಹಾಕೊತಾ ಇದ್ದೀನಿ ಒಗ್ಗರಣೆಗೆ. ಒಂದೇ ಸಲ ಹಾಕೊಳ್ಳಿ ಅಂತಂದರೆ ಸ್ವಲ್ಪ ರೋಸ್ಟ್ ಆಗಲಿ, ಕಲರ್ ಚೇಂಜ್ ಆಗೋ ಹುರ್ಕೊಂಡು. ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ. ಇದಕ್ಕೆ ನಾನು ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೊಂಡ್ಮೇಲೆ ಒಂದು 5 ನಿಮಿಷ ಹಿಂಗೆ ಬಾಡಿಸ್ಕೊಂಡ್ರೆ ಆಯಿತು. ಇಲ್ಲಿ ಸಾಂಬಾರು ಕೂಡ ಮಲ್ತಾ ಇದೆ. ನೋಡಿ, ಆಗಿದೆ, ಸಾಕು. ಈ ಸಾಂಬಾರು ಕುದೀತಿದೆ, ಇಷ್ಟು ಕುದ್ರೆ ಸಾಕು, ಆಫ್ ಮಾಡ್ಕೊಂಬಿಡಿ. ನೋಡಿ, ಮುದ್ದೆ ಎಲ್ಲ ರೆಡಿಯಾಗಿದೆ. ಮುದ್ದೆಗೆ ಸಾಂಬಾರು, ಅನ್ನ, ಕಾಳೆಲ್ಲ ಹಾಕೊತಾ ಇದ್ದೀನಿ. ಟೇಸ್ಟು ಸೂಪರಾಗಿ ಬರುತ್ತೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.